ಆಚಾರ್ಯ ಜೀ, ನನಗೆ ಅಕ್ಷರಶಃ ಹೇಳಲಾಗದಷ್ಟು ತುಂಬಾ ತುಂಬಾನೇ ಖುಷಿಯಾಗ್ತಾ ಇದೆ. ಇಷ್ಟು ದಿನ ನಾನು ಯಾರನ್ನ ಹುಡುಕುತ್ತಿದ್ದೇನೋ ಅದು ನೀವೇ ಅಂತ ಅನ್ನಿಸ್ತಾ ಇದೆ. ನನ್ನ ಬಳಿ ಹೇಳೋಕೆ ಶಬ್ದಗಳೇ ಇಲ್ಲ. ನಾನು ಕೇಳಬೇಕೆಂದಿರೋದು ಇಷ್ಟೇ. ನನ್ನ ಮನಸ್ಸಿನಲ್ಲಿ ಒಮ್ಮೆಯೂ ಕೂಡ ಮೋಹದ ಆಲೋಚನೆಗಳು ಸುಳಿಯಬಾರದು. ಪರಮಾತ್ಮನ ಚಿಂತನೆ ಮಾತ್ರ ಸದಾ ಇರಲಿ. ನಾನು ನಿಮಗೆ ಏನು ಹೇಳಲಿ? ನಿಜವಾಗಿಯೂ ಮಾತನಾಡೋದಕ್ಕೆ ನನ್ನ ಬಳಿ ಶಬ್ದಗಳಿಲ್ಲ.
ಒಂದ್ ವೇಳೆ ನಿಮಗೆ ಯಾವಾಗಲೂ ಒಳ್ಳೆಯ ಆಲೋಚನೆಗಳೇ ಬರಲಿ ಅಂತ ನೀವು ಬಯಸ್ತಾ ಇದ್ದೀರಿ ಅಂತ ಆದರೆ ಎರಡು ಸಂಗತಿಗಳನ್ನು ನೆನಪಿಡಿ. ಮೊದಲಿಗೆ ಸುಲಭವಾದ್ದನ್ನು ಹೇಳ್ತೀನಿ, ನಂತರ ಸ್ವಲ್ಪ ಕಠಿಣವಾದುದನ್ನು ಹೇಳ್ತೀನಿ. ಪರಮಾತ್ಮನ ಬಗ್ಗೆ ನೇರವಾಗಿ ಆಲೋಚನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದರೆ ನೀವು ಏನು ಮಾಡಬಹುದು ಅಂದರೆ, ಕೆಲವರು ಈ ಲೋಕವನ್ನು ಪರಮಾತ್ಮನ ಕಡೆಗೆ ಕರೆದೊಯ್ಯಲು ಯತ್ನಿಸಿದ್ದಾರೆ. ಮೊದಲು ಅವರು ಹೇಳಿರೋ ಮಾತುಗಳ ಬಗ್ಗೆ ಆಲೋಚಿಸುವುದು. ಪರಮಾತ್ಮ ಅಂದರೆ ಸತ್ಯ, ಅಂದರೆ ಅದುವೇ ಆತ್ಮ. ಪರಮಾತ್ಮನ ಬಗ್ಗೆ ನೇರವಾಗಿ ಆಲೋಚನೆ ಮಾಡೋದು ತುಂಬ ಕಷ್ಟ. ಅದಕ್ಕೆ ಬದಲಾಗಿ ಇವತ್ತು ಇಲ್ಲಿ ಚರ್ಚೆ ಆಗ್ತಾ ಇರೋ ಮಾತುಗಳ ಬಗ್ಗೆ ಆಲೋಚನೆ ಮಾಡೋದು ಒಳ್ಳೆಯದು. ಅಂದರೆ ಮಾರ್ಗವನ್ನು ಕುರಿತು ಆಲೋಚಿಸಬಹುದೇ ಹೊರತು ಗುರಿಯ ಬಗ್ಗೆ ಅಲ್ಲ. ಗುರಿಯ ಬಗ್ಗೆ ಆಲೋಚಿಸುವುದು ಕಷ್ಟ ಅಷ್ಟೇ ಅಲ್ಲ, ಕೆಲವರು ಹೇಳಿದಂತೆ ಅದು ಅಸಾಧ್ಯವೂ ಹೌದು. ಆದರೆ ಪರವಾಗಿಲ್ಲ, ನಮಗೆ ಬೇಕಾಗಿರೋದು ಸದ್ವಿಚಾರಗಳು. ಆದ್ದರಿಂದ ಅವರ ಮಾತುಗಳ ಬಗ್ಗೆ ಯೋಚಿಸಿ, ಅವರು ಬರೆದ ಆತ್ಮಕಥೆಗಳನ್ನು ಓದಿ ಅದರ ಬಗ್ಗೆ ಯೋಚಿಸಿ. ಅವರ ಬಗ್ಗೆ ಬೇರೆಯವರು ಏನು ಹೇಳಿದ್ದಾರೆ ಅನ್ನೋದಕ್ಕೆ ಅಷ್ಟು ಮಹತ್ವವಿಲ್ಲ. ಅವರು ಸ್ವತಃ ತಾವೇನು ಹೇಳಿದ್ದಾರೆ ಅನ್ನೋದಕ್ಕೆ ಮಾತ್ರ ಮಹತ್ವವಿದೆ. ಗ್ರಂಥಗಳು ಕೂಡ ಎರಡು ರೀತಿಯವಾಗಿರುತ್ತವೆ. ಒಂದು, ಮಹಾಪುರುಷರ ಕುರಿತು ಇತರರು ಬರೆದಿರುವುದು. ಇನ್ನೊಂದು, ಮಹಾಪುರುಷರ ಸ್ವಂತ ಮಾತುಗಳು. ಅವರು ತಾವು ಏನು ಹೇಳಿದರು ಎಂಬುದರ ಮೇಲೆಯೇ ಗಮನ ಕೊಡಿ. ಅವರ ಕುರಿತು ಬೇರೆಯವರು ಏನು ಹೇಳಿದರು ಅನ್ನೋದ್ರಿಂದ ನಮಗೇನು ಗೊತ್ತಾಗತ್ತೆ? ಅದರಿಂದ ಆಗಬೇಕಾಗಿರುವ ಪ್ರಯೋಜನ ಏನೂ ಇಲ್ಲ. ಯಾರಾದರೂ ಏನಾದರೂ ಹೇಳ್ತಾ ಇದ್ರೆ ಆ ಮಾತು ಹೇಳುವವನ ಅಭಿಪ್ರಾಯ ಅಲ್ವಾ? ಹಾಗಾಗಿ ಮಹಾಪುರುಷರ ಬಗ್ಗೆ ಯಾರಾದರೂ ಏನಾದರೂ ಹೇಳ್ತಾ ಇದ್ರೆ ಅದರಲ್ಲಿ ಅವನು ತನ್ನ ಅಭಿಪ್ರಾಯ ಹೇಳ್ತಿದ್ದಾನೆ ಅಷ್ಟೇ. ಹೀಗಿರಬೇಕಾದ್ರೆ ನಾನೇಕೆ ಆ ಮಧ್ಯದ ದಾರಿ ಆರಿಸಿಕೊಳ್ಬೇಕು? ಅದರ ಬದಲಾಗಿ ನಾನು ನೇರವಾಗಿ ಅವರದ್ದೇ ಶ್ಲೋಕ, ಭಜನೆ ಅಥವಾ ಅವರು ತಾವೇ ಹೇಳಿದ ಕಥೆಗಳನ್ನ ಓದಬಹುದಲ್ವಾ?
ಅವರ ಬಗ್ಗೆ ಯಾರೋ ಹೇಳಿದ ಕಥೆಯಲ್ಲ, ಅವರು ತಾವೇ ಸ್ವತಃ ಹೇಳಿದ ಕಥೆ. ಉದಾಹರಣೆಗೆ ರಾಮಕೃಷ್ಣ ಪರಮಹಂಸರು ಬೋಧಕಥೆಗಳನ್ನು ಹೇಳ್ತಿದ್ರು, ಅವುಗಳನ್ನು ಓದಿ. ಎಷ್ಟೊಂದು ಜಾತಕ ಕಥೆಗಳಿವೆ, ಝೆನ್ ಕಥೆಗಳಿವೆ, ಸೂಫಿ ಕಥೆಗಳಿವೆ. ಈ ಎಲ್ಲವನ್ನು ಯೋಚಿಸಿ ನೋಡಿ. ಇದು ಸುಲಭವಾದ ಭಾಗ. ಇನ್ನು ಸ್ವಲ್ಪ ಕಷ್ಟವಾದದ್ದು ಆತ್ಮವಿಚಾರ. ಆತ್ಮವಿಚಾರ ಅಂದ್ರೆ ಏನ್ ಗೊತ್ತಾ? ನಾವು ಹೇಗೆ ಬದುಕ್ತಿದ್ದೀವಿ, ಹೇಗೆ ತಿಂತೀವಿ, ಹೇಗೆ ಕುಡಿತೀವಿ, ಹೇಗೆ ಸಂಬಂಧಗಳನ್ನು ನಿರ್ಮಿಸ್ಕೋತೀವಿ, ಯಾರ ಜೊತೆ ಹೇಗಿರ್ತೀವಿ, ಇದನ್ನೆಲ್ಲ ನಿರಂತರವಾಗಿ ಗಮನದಲ್ಲಿಟ್ಟುಕೊಂಡು ಯೋಚಿಸೋದು. ಈ ಎರಡೂ ಕೂಡ ಸದ್ವಿಚಾರದ ಭಾಗವಾಗಿವೆ. ಆರಂಭಕ್ಕೆ ಸತ್ಪುರುಷರ ಮಾತುಗಳ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಮುಂದೆ ಹೋಗಬೇಕಾದರೆ ಅತ್ಯುತ್ತಮವಾದ ಸದ್ವಿಚಾರ ಅಂದ್ರೆ ಆತ್ಮವಿಚಾರವೇ ಆಗಿದೆ. ಆತ್ಮವಿಚಾರ ಅಂದರೆ ನಮ್ಮನ್ನು ನಾವು ನೋಡೋದು, ನಾವು ಯಾವ ರೀತಿ ಭಾವನೆಗಳಿಂದ ಸಂಚಾಲಿತರಾಗ್ತೀವಿ ಅನ್ನೋದನ್ನ ಅರಿಯೋದು, ಹಾಗೆಯೇ ಬೇರೆ ಜನರು ಕೂಡ ಯಾವ ರೀತಿ ಇರ್ತಾರೆ ಅನ್ನೋದನ್ನ ತಿಳಿಯೋದು. ಹೀಗೆ ನೋಡಿದಾಗ ನಮ್ಮಲ್ಲೂ ಮತ್ತು ಬೇರೆಯವರಲ್ಲೂ ಒಂದು ರೀತಿಯ ಏಕತೆ ಕಾಣಿಸತ್ತೆ. ಆದ್ದರಿಂದ ಸುಲಭವಾದ ಮಾರ್ಗವೇನೆಂದರೆ ಮೊದಲು ಈ ಮಹಾಪುರುಷರ ಮಾತುಗಳಿಂದ ಪ್ರಾರಂಭಿಸಿ ನಂತರ ಆತ್ಮವಿಚಾರವನ್ನು ಮಾಡಿ. ಹೀಗೆ ಮಾಡಿದಾಗ ಮನಸ್ಸು ಸದ್ವಿಚಾರಗಳಿಂದ ತುಂಬಿರತ್ತೆ ಮತ್ತು ಉಳಿದ ವಿಷಯಗಳಿಗೆ ಮನಸ್ಸಿನಲ್ಲಿ ಜಾಗವೇ ಸಿಗೋದಿಲ್ಲ. ಅವು ತಾವಾಗಿಯೇ ದೂರವಾಗಿ ಬಿಡತ್ವೆ.
ನಾನು ಕೂಡ ಬಯಸೋದು ಮುಂದೆ ನನಗೆ ಬೇರಾವುದೇ ಆಲೋಚನೆಗಳು ಬರದೇ ಇರಲಿ ಅಂತ.
ಬೇರೆಲ್ಲ ಆಲೋಚನೆಗಳು ದೂರವಾಗೋದು ಅವುಗಳ ಮೇಲೆ ಬೆಳಕು ಬಿದ್ದಾಗ ಮಾತ್ರ. ಹೀಗಾಗಿ ಜ್ಞಾನದಿಂದ ತುಂಬಿರೋ ಆಲೋಚನೆಗಳು ಮನಸ್ಸಿಗೆ ಬಂದಾಗ ಇತರ ವ್ಯರ್ಥವಾದ ಕತ್ತಲೆಯಂತಿರುವ ಆಲೋಚನೆಗಳನ್ನು ಅವು ದೂರ ತಳ್ಳಿಬಿಡುತ್ತವೆ. ಇದುವೇ ವೇದಾಂತದ ಪ್ರಕ್ರಿಯೆ. ಇಂಥ ಆಲೋಚನೆಗಳನ್ನು ತಂದುಕೊಳ್ಳಬೇಕು. ಅವು ಬೇರೆ ಆಲೋಚನೆಗಳಿಗೆ ಕನ್ನಡಿ ತೋರಿಸುವಂತಿರಬೇಕು. ನೇತಿ ನೇತಿ ಅಂದರೆ ಈಗಾಗಲೇ ಸಂಗ್ರಹವಾಗಿರುವ ಜ್ಞಾನವನ್ನು ಹೊಸ ಜ್ಞಾನದಿಂದ ತೊಡೆದು ಹಾಕೋದು ಅಂತರ್ಥ. ಹೇಗಂದ್ರೆ, ಕೆಂಪು ಮುಖದ ಕೋತಿಗಳ ಒಂದು ದೊಡ್ಡ ಹಿಂಡು ಇದೆ ಅನ್ಕೊಳ್ಳಿ. ಆ ಗುಂಪನ್ನು ಚದುರಿಸೋದಕ್ಕೆ ಏನ್ ಮಾಡಬೇಕಾಗತ್ತೆ? ಅವುಗಳ ಕಪ್ಪು ಮುಖದ ಮಂಗವನ್ನ ತರಬೇಕಾಗತ್ತೆ. ಆದರೆ ಈಗ ಆ ಕೋತಿಗಳಿರೋ ಆ ಜಾಗ ಆ ಹೊಸ ಮಂಗನಿಗೆ ಇಷ್ಟವಾಗೋದಿಲ್ಲ. ಯಾಕಂದ್ರೆ ಆ ಜಾಗ ಹಳೆಯ ಕೋತಿಗಳದ್ದು. ಆದರೆ ಹೊಸ ಮಂಗ ಬಂದು ಇನ್ನುಳಿದ ಹತ್ತಾರು ಹಳೆಯ ಕೋತಿಗಳನ್ನ ಓಡಿಸಿಬಿಡತ್ತೆ. ಮತ್ತೆ ಆ ಹೊಸ ಮಂಗ ಈಗ ಅಲ್ಲಿಯೇ ತನ್ನ ಬಿಡಾರ ಹೂಡಿ ಬಿಡಬಾರದಲ್ವಾ? ಆ ಮಂಗ ಕೂಡ ಅಲ್ಲಿಂದ ತೊಲಗಬೇಕು. ಅಥವಾ ಅದನ್ನು ಕರ್ಕೊಂಡು ಬಂದಿರೋರೇ ಅದನ್ನ ಹಿಂದಕ್ಕೆ ಕರೆದುಕೊಂಡು ಹೋಗ್ತಾರೆ. ಇದು ನೇತಿ ನೇತಿ ಪ್ರಕ್ರಿಯೆ. ಎಂಥ ಚಿಂತನೆಗಳನ್ನ ಮಾಡಬೇಕು ಅಂದ್ರೆ ಅವು ಚಿಂತನೆಗಳಿಗೆ ಕನ್ನಡಿ ತೋರಿಸಿ ಓಡಿಸಿ ಬಿಡುವಂತಿರಬೇಕು. ಆತ್ಮಜ್ಞಾನ ಅಂದ್ರೆ ಇದೆ.
ಜ್ಞಾನಿಯ ನಿಜ ಸ್ವರೂಪವನ್ನು ಒಮ್ಮೆ ಅರಿತುಕೊಂಡರೆ ಒಳಗೆ ಭಾವನೆಯಾಗಿ ಕುಳಿತಿರುವ, ಧಾರಣೆಯಾಗಿ ನೆಲೆಸಿರುವ, ಸ್ಮೃತಿಯಾಗಿ ಉಳಿದಿರುವ ಅಥವಾ ಅನುಭವವಾಗಿ ಮನಸ್ಸಿನಲ್ಲಿ ಕೂತಿರುವ ಹಳೆಯ ಜ್ಞಾನದ ಮಹತ್ವ ಎಷ್ಟು ಕಡಿಮೆ ಅನ್ನೋದು ಸ್ಪಷ್ಟವಾಗತ್ತೆ. ಆಗ ಮನುಷ್ಯ ಅದನ್ನ ಹಿಡಿದಿಟ್ಟುಕೊಳ್ಳೋದನ್ನ ಬಿಟ್ಟು ಬಿಡ್ತಾನೆ. ಹೀಗಾಗಿ ಅನವಶ್ಯಕವಾದ ಆಲೋಚನೆಗಳು ತಾವಾಗಿಯೇ ದೂರವಾಗುತ್ತವೆ.
ನಂದೊಂದು ಪ್ರಶ್ನೆ ಇದೆ ಸರ್. ನಾನು ಇದನ್ನ ಹಲವಾರು ಕಡೆ ಉಪಯೋಗಿಸಿದ್ದೀನಿ. ಅದೇನಂದ್ರೆ, ನನ್ನ ಫೀಲ್ಡ್ ಕ್ರಿಮಿನಾಲಜಿ ಮತ್ತು ಫಾರೆನ್ಸಿಕ್ ಸೈನ್ಸ್ ಅಲ್ಲಿ ಹೇಳೋ ಒಂದು ಮಾತಿದೆ, "Every saint has a past and every sinner has a future" ಅಂತ. ಈ ಉಕ್ತಿಯನ್ನ ಬಳಸುವಾಗ ಸಂತನ ಭೂತಕಾಲದ ಬಗ್ಗೆ ಮತ್ತು ಪಾಪಿಯ ಭವಿಷ್ಯದ ಬಗ್ಗೆ ಮಾತನಾಡಲಾಗ್ತಿದೆ. ಹಾಗಾದ್ರೆ ಅವರ ರಿಪೋರ್ಟ್ ತಯಾರಿಸಬೇಕಾದಾಗ ಅವರ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ಈತನ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅನ್ನೋ ಭಾವನೆ ಇರತ್ತೆ. ಅವನ ಸನ್ನಡತೆ ಆಧರಿಸಿ ಅವನನ್ನ ಬಿಟ್ಟು ಬಿಟ್ರೆ ಅಥವಾ ಅವನಿಗೆ ಅನುಕೂಲ ಮಾಡಿಕೊಟ್ರೆ ನಾಳೆ ಸಮಾಜದಲ್ಲಿ ಹೋಗಿ ಮತ್ತೆ ಅದೇ ರೀತಿಯ ಪ್ರವೃತ್ತಿ ತೋರಿಸಿದ್ರೆ?
ಇದು ಒಂದು ನಾಣ್ಣುಡಿ, ಒಂದು ಲೋಕೋಕ್ತಿ. ಇದನ್ನ ಸ್ವಲ್ಪ ಹೀಗೆ ಅರ್ಥ ಮಾಡಿಕೊಳ್ಳಿ.
ಸರ್, ಸ್ವಲ್ಪ ವಿವರಿಸಿ.
ಇದನ್ನ ಹೀಗೆ ಅರ್ಥ ಮಾಡಿಕೊಳ್ಳಿ. ಇದು ಒಂದು ನಾಣ್ಣುಡಿ ಅಲ್ವಾ? Every saint has a past and every sinner has a future. ಇದನ್ನ ಈ ರೀತಿ ತಿಳ್ಕೊಂಡ್ರೆ ಸರಿಯಾಗಿರುತ್ತೆ. Everybody is a criminal in the past and everybody has the potential to be a saint. ಹುಟ್ಟುವಾಗ ಎಲ್ಲರೂ ಅಪರಾಧಿಯಾಗೇ ಹುಟ್ಟುತ್ತಾರೆ. ನಾನು ಹುಟ್ಟಿನಿಂದಲೇ ಅಪರಾಧಿ, ನಖಶಿಖಾಂತವು ನನ್ನಲ್ಲಿ ದೋಷಗಳೇ ತುಂಬಿಕೊಂಡಿವೆ. ಹುಟ್ಟುವಾಗ ಅಪರಾಧಿಗಳಾಗಿಯೇ ಎಲ್ಲರೂ ಹುಟ್ಟೋದು. ಆದರೆ ಪ್ರತಿಯೊಬ್ಬರಲ್ಲೂ ಸಂತರಾಗುವ ಸಂಭಾವ್ಯತೆ ಇರುತ್ತೆ. Every criminal has a future, not necessarily. ಆದ್ರೆ ಅನೇಕ ಅಪರಾಧಿಗಳು ಭವಿಷ್ಯದಲ್ಲೂ ಅಪರಾಧಿಗಳಾಗೇ ಉಳಿತಾರೆ. ಆದ್ದರಿಂದ ಭವಿಷ್ಯ ಅಂತ ಹೇಳ್ಬೇಡಿ, ಸಾಧ್ಯತೆ ಇದೆ ಅಂತ ಹೇಳಿ. ಸಾಧ್ಯತೆಯ ಮಟ್ಟದಲ್ಲಿ ನೋಡಿದರೆ ಹೌದು, ನಾವೆಲ್ಲರೂ ಸಂತರಾಗಬಹುದು. ಇನ್ನು ಭೂತಕಾಲದ ವಿಷಯಕ್ಕೆ ಬಂದ್ರೆ ಯಾರೂ ಕೂಡ ಸಂತನಾಗಿಯೇ ಹುಟ್ಟೋದಿಲ್ಲ. ಸಂತ ಆಗೋದಿಕ್ಕೆ ತುಂಬಾ ಶ್ರಮ ಬೇಕು, ಕಷ್ಟಪಡಬೇಕು. In that sense everybody is born a criminal. ನೀವ್ ಹೇಳಿ, ಆತ್ಮದಿಂದ ದೂರವಾಗೋದು ಪಾಪ ಅಂತಾದ್ರೆ ಮೊದಲ ಪಾಪ ನಾವು ಹುಟ್ಟಿದ ಕ್ಷಣದಲ್ಲೇ ಮಾಡಿದ್ದೀವಿ ಅಲ್ವಾ? ದೇಹದ ಮೂಲಕ ಹುಟ್ಟೋದು ಅಹಂಕಾರವೇ ತಾನೆ? ಆದ್ದರಿಂದ ನಾವೆಲ್ಲ ಅಪರಾಧಿಗಳಾಗಿದ್ದು ಆ ಹುಟ್ಟಿದ ಕ್ಷಣದಲ್ಲೇ. ಆದರೆ ಭವಿಷ್ಯದಲ್ಲಿ ಎಲ್ಲರಿಗೂ ಮುಕ್ತಿಯೇ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ. 1000 ಜನರಲ್ಲಿ 999 ಜನ ಅಪರಾಧಿಗಳಾಗಿ ಹುಟ್ಟಿದ್ರೆ ಅವರು ಅಪರಾಧಿಗಳಾಗಿಯೇ ಸಾಯ್ತಾರೆ.
ಬಂಧಕರಾಗಿ ಹುಟ್ಟಿ ಬಂಧಕರಾಗಿಯೇ ಸಾಯ್ತಾರೆ. ಇಲ್ಲಿ ಸಂತತ್ವ ಅಂದ್ರೆ ಮುಕ್ತಿ. ಮುಕ್ತಿ ಅನ್ನೋದು ಒಂದು ಸಾಧ್ಯತೆ ಮಾತ್ರ. ಭವಿಷ್ಯದಲ್ಲಿ ಮುಕ್ತಿ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಭವಿಷ್ಯದಲ್ಲಿ ಎಲ್ಲವೂ ಚೆನ್ನಾಗಿರತ್ತೆ ಅಂತ ಹೇಳೋಕ್ಕಾಗಲ್ಲ. ಹೇಗೆ ಚೆನ್ನಾಗಿರೋಕೆ ಸಾಧ್ಯ? ಭವಿಷ್ಯದಲ್ಲಿ ಈ ದೇಹ ಬಿದ್ದು ಹೋಗತ್ತೆ ಅನ್ನೋದು ಮಾತ್ರ ಖಚಿತ. ಅಹಂಕಾರ ಬಿದ್ದು ಹೋಗತ್ತೆ ಅನ್ನೋದು ಖಚಿತವಿಲ್ಲ. ಸಾವು ಬರತ್ತೆ ಅನ್ನೋದು ಖಚಿತ. ಆದರೆ ಮುಕ್ತಿ ಸಿಗತ್ತೆ ಅನ್ನೋದಕ್ಕೆ ಯಾವ ಖಾತರಿಯೂ ಇಲ್ಲ. ಹಾಗಾಗಿ ಇದನ್ನ ಹೀಗೆ ಹೇಳಬಹುದು, ಹಿಂದಿನಿಂದ ಎಲ್ಲರೂ ಪಶುಗಳಾಗಿ ಅಥವಾ ಬಂಧಕರಾಗಿ ಅಥವಾ ಅಪರಾಧಿಗಳಾಗಿ ಹುಟ್ಟಿದ್ದಾರೆ ಅಂತ ಹೇಳಬಹುದು. ಆದರೆ ನಾವು ನೋಡಬೇಕಾಗಿರೋದು ಏನಂದ್ರೆ, ಜೀವನದ ಧಾರೆಯು ಎತ್ತ ಕಡೆ ಹರಿತಾ ಇದೆ ಅನ್ನೋದನ್ನ ನೋಡಬೇಕು. ಮುಕ್ತಿಯ ಕಡೆ ಹರಿತಾ ಇದೆಯೋ ಅಥವಾ ಮೃತ್ಯುವಿನ ಕಡೆಗೋ? ಇದು ಯೋಚಿಸಬೇಕಾದ ಪ್ರಶ್ನೆ ಅಲ್ವಾ? ಜೀವನದ ನದಿ ನಿರಂತರವಾಗಿ ಹರಿದು ಹೋಗ್ತಾ ಇದೆ, ಆದರೆ ಮುಕ್ತಿಯ ಕಡೆಗೋ ಹೋಗ್ತಾ ಇದೆಯೋ ಅಥವಾ ಮೃತ್ಯುವಿನ ಕಡೆಗೋ?